ಎಲ್ಲ ಸಬ್ಸ್ಕ್ರೈಬರ್ ಬಂಧುಗಳಿಗೆ, ಆಶ್ರಮದ ಸಾಧಕ ಬಂಧುಗಳಿಗೆ ಶರಣು ಶರಣಾರ್ಥಿ. ನಾನು ಯೋಗದ ಕುರಿತು ಉಪನ್ಯಾಸ ನೀಡುವಾಗ ವಿಶೇಷವಾಗಿ ಅಪರಿಗ್ರಹ ಅಪರಿಗ್ರಹ ಇದು ಯಮ ನಿಯಮಗಳಲ್ಲಿ ಬರ್ತಕ್ಕಂಥ ಒಂದು ಅಂಶ. ಅದ್ರ ಬಗ್ಗೆ ಹೇಳುವಾಗ ನಮ್ಮ ಭೋಗದ ತ್ಯಾಗ ಹೇಗಿರಬೇಕು ಅಂತ ತಿಳ್ಕೊಂಡು ಅದ್ರ ಬಗ್ಗೆ ನಾನು ಪ್ರವಚನ ನೀಡುವಾಗ ಪದೇ ಪದೇ ಒಂದು ಮಾತನ್ನು ಬಳಸ್ತೇನೆ ನಾನು. ಏನು? ಹಾಲು ಒಲ್ಲೆ ತುಪ್ಪ ಒಲ್ಲೆ, ಹಾಲು ಒಲ್ಲೆ ತುಪ್ಪ ಒಲ್ಲೆ, ಮೊಸರಲ್ಲೆ, ಹಾಂ ಹೀಗೆ ಹೇಳ್ತಾ ಹೋಗ್ತಾರಂತ ಒಬ್ಬ ಸಾಧಕ. ಯಾತಕ್ಕೆ ಒಲ್ಲೆ ಅಂತ ಇವತ್ತು ಕೇಳ್ತಾನ. ಹ್ಞೂ ಹಾಲು ಒಲ್ಲೆ, ತುಪ್ಪ ಒಲ್ಲೆ, ಮೊಸರಲ್ಲೆ, ಯಾಕೆ ಒಲ್ಲೆ? ಇಲ್ಲದಕ್ಕೆ ಒಲ್ಲೆ ಅಂತ. ಹಾಂ, ಇದು ಭಾಳ ನೋಡಲಿಕ್ಕೆ ಅಥವಾ ಮಾತಾಡಲಿಕ್ಕೆ ಅಥವಾ ಕೇಳಲಿಕ್ಕೆ ಒಂಥರ ಹಾಸ್ಯಭರಿತವಾಗಿದ್ದು ಕಂಡು ಕೂಡ ಅದರ ಹಿಂದೆ ಒಂದು ತತ್ವ ಇದೆ. ಇವತ್ತು ನಮ್ಮ ಜೀವನ ಹಾಗೇ ಇದೆ. ಇವತ್ತು ನಾವು ಎಲ್ಲೋ ಹೋದಾಗ ನಾನು ಸಕ್ಕರೆ ತಿನ್ನೋದು ಬಿಟ್ಟು ಬಿಟ್ಟಿದ್ದೀನಿ ಅಂದರೆ ಏನು ಅರ್ಥ? ಶುಗರ್ ಬಂದಿದೆ ಬಿಟ್ಟಿರಪ್ಪ. ನಾನು ಕರ್ಚಿಕಾಯಿ, ಚಕ್ಲಿ, ಕರ್ದದ್ದು ಎಲ್ಲ ತಿನ್ನೋದೇ ಇಲ್ಲ ನಾನೀಗ. ಯಾಕೆ ತಿನ್ನೋದು ಬಿಟ್ಟಿರಿ ಗೊತ್ತಾ? ನಿಮ್ಗೆ ಬಿ ಪಿ ಇದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ, ಜ ಡಾಕ್ಟರು ಅದನ್ನೆಲ್ಲ ಕರ್ದದ್ದು ಗಿರ್ದದ್ದು ತಿಂದರೆ ಬೇಗ ಸ ಕೊಟ್ಟಕ್ಕಂತೀರ ಅಂತ ಹೇಳಿದ್ದಾರೆ. ಅದಕ್ಕೆ ಒತ್ತಡ ಪೂರ್ವಕವಾಗಿ ನಿನ್ನ ಹಿಂದೆ ಅದನ್ನೆಲ್ಲ ತಿನ್ನಬಾರ್ದು ಅಂತ ಒಂದು ಒತ್ತಡ ನಿರ್ಮಾಣ ಆಗಿದೆ, ಅದಕ್ಕೆ ಬಿಟ್ಟಿರಪ್ಪ, ಅದು ಹೇಳ್ಕೊರಿ ನೀವು. ಹ್ಞೂ ಸೊ ಯೋಗ ಅನ್ನೋದು ಭೋಗದ ತ್ಯಾಗ. ಹ್ಞೂ ಭೋಗವನ್ನು ತ್ಯಾಗ ಮಾಡಿದಾಗಲೇ ಯೋಗ ಇರೋದು. ಭೋಗಿ, ತ್ಯಾಗಿ, ಯೋಗಿ, ಹೌದಲ್ಲ? ಭೋಗವನ್ನು ಯಾರು ತ್ಯಾಗ ಮಾಡ್ತಾರ ಅವ ಯೋಗಿ ಅಂತ ಹೇಳ್ತಾರೆ. ಹಾಗಾದರೆ ನಾವು ಯಾವಾಗ ಭೋಗ ತ್ಯಾಗ ಮಾಡ್ತೀವಿ? ನಾವು ಅದನ್ನು ತಿಂದರೆ, ಅದನ್ನು ಅನುಭವಿಸಿದರೆ ನಮ್ಮ ದೇಹಕ್ಕೆ ಅದು ಒರಗೋದಿಲ್ಲ. ಹೌದಾ? ಈ ಕಾರಣದಿಂದಾಗಿ ನಾವು ಭೋಗವನ್ನು ತ್ಯಾಗ ಮಾಡ್ತೇವೆ. ಇವತ್ತು ಎಂಬತ್ತು ವರ್ಷದ ಮುದುಕ ನನಗೆ ಬೇಕಾದಂಥ ಸುಂದರವಾದ ಹುಡುಗಿಯರನ್ನು ಕಂಡರೂ ಕೂಡ, ಐಶ್ವರ್ಯ ರಾಯ್, ಶಿಲ್ಪಾ ಶೆಟ್ಟಿ ಬಂದರೂ ಕೂಡ ನನಗೆ ಏನೂ ಅನಿಸೋದಿಲ್ಲ, ಸೆಕ್ಸ್ ಭಾವನೆ ಬರೋದೇ ಇಲ್ಲ ಅಂದರೆ ಏನು ಅರ್ಥ ಅದಕ್ಕೆ? ಎಂಬತ್ತು ವರ್ಷದ ಮುದುಕ, ಹ್ಞೂ ಎಂಬತ್ತು ವರ್ಷದ ಮುದುಕನ ಬಾಯಿಂದ ಈ ಮಾತು ಬಂದರೆ ಹೇಗನಿಸುತ್ತೆ? ಹ್ಞೂ ಉರಿ ಉರಿ ಯೌವನದೊಳಗೆ ಹ್ಞೂ ಕಚ್ಚೆ ಬಿಗಿ ಹಿಡ್ದವ ಯೋಗಿ ಆ್ಯಕ್ಚುಲಿ ಹೇಳಬೇಕಂದ್ರೆ ಅದಕ್ಕೆ ಯೋಗಿ ಅಂತಾರೆ. ಹಾಂ, ನಾವೆಲ್ಲರೂ ಇಂದ್ರಿಯಗಳನ್ನು ಸಾ ಇಂದ್ರಿಯಗಳು ನಿಸ್ತೇಜ ಆದಾಗ ಇಂದ್ರಿಯ ಕೂಡ ಹೋರಾಡ್ತೀವಿ ನಾವು. ಇದು ಹೆಂಗಪ್ಪ ಅಂತಂದ್ರೆ, ಒಬ್ಬ ಯೋಧ, ಉತ್ತರ ಕುಮಾರನಂತ ಒಬ್ಬ ಯೋಧ ಸತ್ತು ಈಗ ಇನ್ನೇ ಕೋಮಾಸ್ಥಿತಿಯೊಳಗೆ ಅದಾನ, ಬಾರ್ಲೇ ಮಗನ ಬಾ, ಎಷ್ಟು ಹಾಡ್ತಿದ್ದಿ ಅಂತ ಮತ್ತೊಬ್ಬ ಯೋಧ ಅವನಿಗೆ ಕೇಳಿದ್ರೆ ಅದಕ್ಕೆ ಏನು ಅರ್ಥ ಅದ ರೀ? ಆತ ಹೋರಾಡುವ ಸ್ಥಿತಿಯಲ್ಲಿದ್ದಾಗ ನಿಮ್ಮ ಮೇಲೆ ಆತ ಆಕ್ರಮಣ ಮಾಡುವಾಗ ಇರ್ತಕ್ಕಂಥ ರೋಷ, ಆನಂತರ ವೀರಾವೇಶ ಅವನು ಎದುರಿಸ್ಬೇಕು. ಯಾವಾಗ ಇಂದ್ರಿಯಗಳು ತಾ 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 ಕುಣಿತಾವ, ಸೆಕ್ಸ್ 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 ಅಂತ ಬೇಡ್ತದ, ಆ ಹೊತ್ತಿನಾಗ ಸೆಕ್ಸನ್ನು ಹಜಪ್ ಮಾಡೋದು, ಅದಕ್ಕೆ ನಿಜವಾದ ಬ್ರಹ್ಮಚರ್ಯ ಅಂತಾರೆ. ಆ ಬ್ರಹ್ಮಚರ್ಯವನ್ನು ಮೇಂಟೈನ್ ಮಾಡಿಕೊಳ್ಳಿಕ್ಕೆ ಆಹಾರದ ವಿವಿಧ ರೀತಿಯ ಒಂದು ಪಥ್ಯಗಳನ್ನು ಮಾಡಿ ಕಾಮನೆಗಳನ್ನು, ಇಂದ್ರಿಯಗಳನ್ನು ಗೆದಿಬೇಕು. ಅದೆಲ್ಲ ತಿನ್ನೋದು ತಿಂದು ಮಾಡೋದು ಮಾಡಿ ನನಗೆ ಎಂಬತ್ತು ವರ್ಷದಾಗ ಒಟ್ಟು ಏನೂ ಅನಿಸೋದಿಲ್ಲ ಅನ್ನೋದಕ್ಕೆ ಏನು ಅರ್ಥ ಅದ ರೀ? ಕಾರಣ, ಇಂದ್ರಿಯಗಳು ಸಂಪೂರ್ಣ ಸಶಕ್ತರಾಗಿದ್ದಾಗ ಅವನ್ನು ಸೋಲಿಸ್ಬೇಕು ಇಂದ್ರಿಯಗಳನ್ನು. ಹಾಗಿದ್ದಾಗ ಮಾತ್ರ ನಾವು ಆ ಬೇಡ ಇದೆ, ಅದು ಬೇಡ, ಎಲ್ಲ ಇದ್ದು ಇಲ್ಲ ಇಲ್ಲದಂಗೆ ಇರಬೇಕು. ಈಗ ನನ್ನ ಹತ್ರ ಪಲ್ಲಂಗಿದೆ, ಎಲ್ಲ ಇದೆ, ಹಂಸತೂಲಿಕಾ ತಲುಪದಂಥ ಗಾದಿ ಇದೆ, ಎಲ್ಲ ಇದೆ, ಆದರೂ ನಾ ಚಾಪಿ ಮೇಲೆ ಮಲ್ಕೊತೀನಪ್ಪ ಅಂದ್ರೆ ಅದು ನಿಜವಾದ ಬೇಡವೆಂಬ ಭಾವ, ಅದು ನಿಜವಾದ ಯೋಗ. ಇವತ್ತು ನನ್ನ ಸುತ್ತಲೂ ಎಲ್ಲ ಇವೆ, ಜಿಲೇಬಿ ಇದೆ, ಪೇಡೆ ಇದೆ, ಬೇಡಪ್ಪ. ಅದು ಸರ ಏನೋ ಶುಗರ್ ಇದ್ದಕ್ಕೆ ಬೇಡ ಅನ್ನೋಂಗಿಲ್ಲ, ಸುಮ್ಮನೆ ಬೇಡಪ್ಪ. ಹ್ಞೂ ಅದಕ್ಕೆ ಬೇಡ ಅನ್ನೋದಕ್ಕಿಂತ ಹಿತಮಿತವಾಗಿ, ಹಿತಂ ಭುಕ್ ಮಿತಂ ಭುಕ್ ಋತಂ ಭುಕ್, ಹಾಂ, ಎಲ್ಲ ಇದ್ದರೂ ಕೂಡ ಹಿತಮಿತವಾಗಿ ಭೋಗಿಸಿರಲ್ಲ. ಸುಂದರವಾದ ಹೆಂಡ್ತಿದ್ದಾಳ, ಹಾಂ, ಬ್ರಹ್ಮಚಾರಿ ಬೇಕಾಗಿಲ್ಲ ಅವಾಗ, ಹಿತಮಿತವಾಗಿ ಭೋಗಿಸಿರಲ್ಲ, ಹಿತಮಿತವಾಗಿ ಈ ಬದುಕನ್ನು ಎಂಜಾಯ್ ಮಾಡಿ. ಬಟ್ ನಮಗೆ ಹಿತಮಿತ ಅನ್ನೋದೇ ಗೊತ್ತಿಲ್ಲಲ್ಲ, ಎಲ್ಲ ಲಿಮಿಟ್ಲೆಸ್ ಲೈಫ್ ಅದು ನಮ್ಮದು. ಭೋಗದ ಪರಾಕಾಷ್ಠತೆಯನ್ನು ಬಯಸ್ತೀವಿ ನಾವು, ಅದನ್ನು ನಾವೀಗ ಅನುಭವಿಸ್ತಾ ಇದ್ದೀವಿ. ಎಲ್ಲಿ ಮಟ್ಟ ಅನುಭವಿಸ್ತಾ ಇದ್ದೀವಪ್ಪ ಅಂದ್ರೆ, ನಮ್ಮ ಹತ್ತಿರ ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಇದೆ, ಆದರೆ ಏನೂ ಇಲ್ಲದಂಥ ಬದುಕನ್ನು ನಾವು ನಡೆಸ್ತಾ ಇದ್ದೇವೆ. ಇದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಹಿತಮಿತವಾಗಿ ನಾವೆಂದೂ ಭೋಗಿಸಲಿಲ್ಲ ಅಂತ. ಹಾಂ, ಇದ್ದಾಗ ದುಂದು, ಇಲ್ದಾಗ ಬಂದ್ ಅಂತಾರಲ್ಲ, ಹಂಗಲ್ಲ. ಹಾಂ, ಹಂಗಾಗಬಾರ್ದು. ಎಲ್ಲವೂ ಮಿತಿಮೀರಿ ಆಗ್ತಾಯಿದೆ ನಮ್ಮದು. ಭೋಗ ಮಿತಿಮೀರಿ ಆಗ್ತಾಯಿದೆ, ಗಳಿಸೋದು ಮಿತಿಮೀರಿ ಆಗ್ತಾಯಿದೆ, ತಿನ್ನೋದು ಮಿತಿಮೀರಿ ಆಗ್ತಾಯಿದೆ, ಹಾಂ, ನಿದ್ದೆಗೆಡೋದು ಮಿತಿಮೀರಿ ಆಗ್ತಾಯಿದೆ, ಹೀಗೆ ಎಲ್ಲ ಮಿತಿಮೀರಿ, ಅದಕ್ಕೆ ಲಿಮಿಟ್ಲೆಸ್ ಅದ. ಆದ ಕಾರಣ ಹಿತಮಿತವಾದ ಬದುಕು ಬೇಕು. ಯೋಗ ಅಂದರೆ ಹಿತಮಿತವ, ಹ್ಞೂ ಹಿತಮಿತ ಭೋಗಿಸ್ಬೇಕು.
ಇರಬೇಕು, ಇಲ್ಲದಂತಿರಬೇಕು. ಎಲ್ಲ ಇದೆ, ಇದ್ದು ಇಲ್ಲದಂತಿರಬೇಕು. ಹೌದಾ? ಎಲ್ಲ ಇದೆ ಅಂತ ಎಲ್ಲ ಭೋಗಿಸ್ಲಿಕ್ಕೆ ಆದ್ರಪ್ಪ ಅಂದರೆ ಬೇಗ ನೀವು ಭೋಗಿಸುವ ಶಕ್ತಿಯನ್ನು ಕಳ್ಕೊಂಡು ಬಿಡ್ತೀರಿ ನೀವು. ಈಗ ಜಗತ್ತಿನ ತುಂಬ ಅದೇ ಆಗ್ತಾ ಇದೆ. ಆದ ಕಾರಣ ಯೋಗ ಅನ್ನೋದು ಹಿತಮಿತವಾದ ಬದುಕು, ಅದೇ ಯೋಗ ಆ್ಯಕ್ಚುಲಿ. ಒಂದಿಷ್ಟು ದುಃಖ, ಒಂದಿಷ್ಟು ಸುಖ, ಒಂದಿಷ್ಟು ರೋಷ, ಒಂದಿಷ್ಟು ದ್ವೇಷ, ಒಂದಿಷ್ಟು ಪ್ರೀತಿ, ಹಾಂ ಎಲ್ಲ ಅತಿ ಪ್ರೀತಿ, ಅತಿ ಪ್ರೀತಿ, ಅತಿ ಪ್ರೀತಿ, ಅತಿ ದ್ವೇಷ, ಅತಿ ದ್ವೇಷ, ಅತಿ ದ್ವೇಷ. ಇದಕ್ಕೆ ಯೋಗ ಅನ್ನೋದಿಲ್ಲ ರೀ. ಎಲ್ಲ ನವರಸ ಪ್ರಧಾನವಾಗಿರಬೇಕು ಬದುಕು. ಅದಕ್ಕೆ ಯೋಗ ಯೋಗ ಅಂತಾರೆ. ಕಾರಣ ನೀವು ಅದನ್ನು ಪಾಲನೆ ಮಾಡ್ತೀರಾ? ಹ್ಞೂ ಸಕ್ಕರೆ ಇದೆ, ತಿನ್ನೋದಿದೆ, ಎಲ್ಲ ಇದೆ, ಹಿತಮಿತವಾಗಿದ್ದೇನೆ ರೀ. ಒಂದಿಷ್ಟು ಕರ್ಚಿಕಾಯಿ, ಒಂದಿಷ್ಟು ಸಂಡಿಗೆ, ಒಂದಿಷ್ಟು ಚಕ್ಲಿ, ಒಂದಿಷ್ಟು ತೋರಿಲ್ಲ, ಒಂದು ತಾಟಗಟ್ಟಲೆ ತಿನ್ನೋದು ಅದಲ್ಲ. ಹ್ಞೂ ಅದು ಭೋಗದ ಭೋಗವೂ ಕೂಡ ಅಲ್ಲ ಅದು. ಅದೇ ಭೋಗವೇ ನಿಮಗೆ ದುಃಖ ತರ್ತದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಭೋಗ ತ್ಯಾಗ ಮಾಡುವಾಗ ಯೋಗ ಅಂತರ್ಕರೆ, ಆದರೆ ಆ ತ್ಯಾಗ ಸ್ವಯಂ ಆಗಿರಬೇಕು ಅಂತ. ಇದ್ದಾಗಲೂ ಕೂಡ ಇಲ್ಲದಂತಿರಬೇಕು. ಎಲ್ಲ ಇದೆ, ಎಲ್ಲ ಇದೆ, ಆದರೆ ಇಲ್ಲದಂತೆ ಬದುಕಬೇಕು. ಆದರೆ ಅದೇನಾಗಿದೆ, ಒಂದು ದಬಾವತ್, ಒಂದು ಒತ್ತಡದಿಂದ ನಾವು ಹಾಗೆ ಮಾಡ್ತೀವಿ ಅದು ಅಷ್ಟೇ. ಹೇಳಿದ್ನಲ್ಲ, ಶುಗರ್ ಇದೆ, ಅದ ಕಾರಣ ನಾವು ಬೇಸನ್ ತಿನ್ನೋದಿಲ್ಲ, ಬುಂದೆ ತಿನ್ನೋದಿಲ್ಲ, ಜಿಲೇಬಿ ತಿನ್ನೋದಿಲ್ಲ. ಈಗ ಹೊಡೆಯೋರ ನಾವು. ಆದರೆ ಡಾಕ್ಟರ್ ಎರಡುನೂರು ನಾಲ್ಕುನೂರು ಬಂದಿದೆ, ಐದುನೂರು ಬಂದಿದೆ, ಭಾಳ ಎತ್ತರ, ಇನ್ನೊಂದು ಸ್ವಲ್ಪ ತಿಂದ್ರೆ ಕೋಮಾಗೆ ಹೋಗ್ತೀರಿ, ಇನ್ನೊಂದು ಸ್ವಲ್ಪ ತಿಂದ್ರಪ್ಪ ಅಂತಂದ್ರೆ ಕಾಲು ಕಟ್ ಮಾಡ್ಬೇಕಾಗತ್ತೆ, ಶುಗರ್ ಜಾಸ್ತಿ ಆಗಿದೆ. ಅಂಕ್ ದಬಾವತ್ ಬಂದಾಗ, ಹೆದರಿಕೆ ಮಾಡಿದಾಗ ಮಾಡಿದಾಗ ನಾವು ಎಚ್ಚರಗೊಳ್ತೇವೆ. ಆ ಥರದ ಪರಿಸ್ಥಿತಿ ತಂದುಕೊಳ್ಳದೆ ಇರುವುದೇ ಯೋಗಿಕ ಬದುಕಾಗಿದೆ ಆ್ಯಕ್ಚುಲಿ. ಹ್ಞೂ ಗೊತ್ತಾ? ಅಂಥ ಯೋಗಿಕ ಬದುಕನ್ನು ನಡೆಸಲಿಕ್ಕೆ ನಾ ಹೇಳಿದೆ, ಬಟ್ ನೀವು ಕೇಳ್ತೀರಿ, ಬಟ್ ನಿಮ್ಮ ಕಡೆಯಿಂದ ಆಗೋದಿಲ್ಲ, ಅದು ನನಗೆ ಗೊತ್ತದು. ಅದಕ್ಕೆ ನೀವು ಹಿಂಗಿದ್ದೀರಿ ಏನನ್ನು. ಯಾಕಂದರೆ ನಮ್ಮ ದೇಶದೊಳಗೆ ಉಪದೇಶ ಮಾಡೋದು ಅತ್ಯಂತ ಸರಳದ. ನಾನು ಉಪದೇಶ ಮಾಡ್ತೀನಿ, ನೀನು ಉಪದೇಶ ಮಾಡ್ತೀರಿ, ಆದರೆ ಒಂದು ಸ್ವಲ್ಪ ಆಚರಣೆ ಮಾಡಿಕೊಳ್ಳೋದು ಅತ್ಯಂತ ಎಷ್ಟು ಕಠಿಣದಲ್ಲ. ನಾನು ಹೇಳ್ತೀನಿ, ಜಿಲೇಬಿ ತಿನ್ನಬೇಡ ಅಂತ ಹೇಳ್ತೀನಿ, ಬಜ್ಜಿ ತಿನ್ನಬೇಡ ಅಂತ ಹೇಳ್ತೀನಿ, ಆದರೆ ಆಚರಣೆ ತರುವಾಗ ಭಾಳ ಕಷ್ಟ ಅದ. ಆದ್ರೆ ಒಂದು ಮನುಷ್ಯ ಒಂದು ಹಂತಕ್ಕೆ ಬರ್ತಾನೆ. ಈಗ ನಮಗೆ ಏನು ಬೇಕಾಗಿಲ್ಲ, ಮತ್ತು ನಾನೇ ತಿಂತಿದ್ದೆ, ಹಾಂ ನಾನು ಇಷ್ಟು ಹೇಳಿದ್ರು ಕೂಡ ಯಾವಾಗ ಯಾವಾಗ ತಿಂತೆ, ಬಟ್ ನಾನು ಅತ್ಯಂತ ಹಿತಮಿತವಾಗಿ ನನಗೇನು ಬೇಕು ಅಷ್ಟೇ. ನನಗೊಂದು ಸೀಮಿತ ಕಟ್ಟೆ ಇದೆ. ಹೇಗೆ ಆಲಮಟ್ಟಿ ಡ್ಯಾಮ್ ಸೈಟ್ನೊಳಗೆ ಐದುನೂರ ಹತ್ತೊಂಬತ್ತು ಬಂದ್ರಪ್ಪ ಅಂದರೆ ಉಗಿದು ಹೊರಗೆ ಬಿಡ್ತಾರಲ್ಲ, ಅದೊಂದು ಎಜ್, ಒಂದು ಸೀಮಾ ಅದು, ಅದು ತುಂಬಿದ್ರೆ ಹೊರಗೆ ಬಿಡಬೇಕು. ಹಾಗೆ ನನ್ನ ಹೊಟ್ಟೆ ಇಷ್ಟು ತುಂಬಿದ್ರೆ ಸಾಕು. ಯಾ ನನಗೆ ಎರಡು ಬಜಿ ಬೇಕಾಗ್ಯಾವ, ಎರಡು ಬಜಿ ತಿಂದ್ರೆ ಮೂರನೇ ಬಜಿ ಬೇಕಾಗಿಲ್ಲ. ಒಂದು ಬಜಿ ಬೇಕು, ಒಂದು ಜಿಲೇಬಿ ಬೇಕಾಗಿತ್ತೆ, ಎರಡನೇ ಬಜಿ ಜಿಲೇಬಿ ಬೇಕಾಗಿಲ್ಲ.
ಹಿಂಗೆ ನಾವೇ ಕಟ್ಟುಪಾಡಿಗೆ ಹಾಕೋಬೇಕು ನಾವು. ಆದರೆ ಹತ್ತತ್ತು ಜಿಲೇಬಿ, ಎರಡೆರಡು ಹೋಳಿಗೆ, ಮೂವತ್ತು ಹೋಳಿಗೆ, ಮೂವತ್ತು ಕರಿಗಡುಬು ಈ ಥರ. ಆದರೆ ಇದಕ್ಕೆ ಯೋಗ ಅಲ್ಲ ರೀ. ಕಾರಣ ಹಿತಮಿತವಾದ ಇತಿಮಿತಿಗೊಳಪಟ್ಟ ಜೀವನ ನಿಮ್ದಾತಪ್ಪ ಅಂತಂದ್ರೆ ಸುಖ, ನೆಮ್ಮದಿ, ಆರೋಗ್ಯ ತನ್ನಿಂದ ತಾನೇ ಲಭಿಸ್ತದೆ. ಆದ್ರೆ ಪ್ರಯತ್ನ ಮಾಡಿರಿ ಇಷ್ಟೇ. ಶ್ರೀ ಗುರುದೇವ್.